ಧರ್ಮ ನಿರ್ಣಯ ನಿನಗೆ ಜನ್ಮ ಜನ್ಮಾಂತರದ ಕರ್ಮಸಂದರ್ಭದಿಂದೊಗೆವುದದನರಿತು ನಿರ್ಮಮದ ನಿರ್ಮಲೋತ್ಸಾಹದ ನೀನಾಚರಿಸೆ ಬ್ರಹ್ಮ ಸಾಮೀಪ್ಯವೆಲೊ ಮಂಕುತಿಮ್ಮ. ಮಂಕುತಿಮ್ಮನ ಕಗ್ಗವು ಜೀವನದ ಸರಳ ಸತ್ಯಗಳನ್ನು ಸುಂದರವಾಗಿ ಚಿತ್ರಿಸುತ್ತವೆ. ಅವರ ಕಗ್ಗವು ಆಧ್ಯಾತ್ಮಿಕತೆ ಮತ್ತು ಧರ್ಮದ ಕುರಿತು ಆಳವಾದ ಅರಿವನ್ನು ನೀಡುತ್ತವೆ. ಈ ಕಗ್ಗದಲ್ಲಿ ಮಂಕುತಿಮ್ಮನವರು ಧರ್ಮ ನಿರ್ಣಯ ಎಂಬ ಪರಿಕಲ್ಪನೆಯನ್ನು ವಿವರಿಸುತ್ತಾರೆ. ಧರ್ಮ ನಿರ್ಣಯ ಎಂದರೆ ತನ್ನ ಕರ್ಮಗಳ ಆಧಾರದ ಮೇಲೆ ತನ್ನ ಭವಿಷ್ಯವನ್ನು ನಿರ್ಧರಿಸುವುದು. ಮಂಕುತಿಮ್ಮನವರ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಯ ಜೀವನವು ಅವನ ಹಿಂದಿನ ಜನ್ಮಗಳ ಕರ್ಮಗಳಿಂದ ನಿರ್ಧರಿತವಾಗಿದೆ. ಈ ಕರ್ಮಗಳನ್ನು ಬದಲಾಯಿಸಲು ಸಾಧ್ಯವಿಲ್ಲವಾದರೂ ನಾವು ನಮ್ಮ ವರ್ತಮಾನದ ಕ್ರಿಯೆಗಳ ಮೂಲಕ ನಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಬಹುದು. ಧರ್ಮ ನಿರ್ಣಯ ನಿನಗೆ ಜನ್ಮ ಜನ್ಮಾಂತರದ ಕರ್ಮ ಸಂದರ್ಭದಿಂದೊಗೆವುದದನರಿತು. ಧರ್ಮ ಎಂಬುದು ಕೇವಲ ಒಂದು ಧರ್ಮವನ್ನು ಸೂಚಿಸುವುದಿಲ್ಲ, ಬದಲಾಗಿ ಜೀವನದ ಸರಿಯಾದ ಮಾರ್ಗವನ್ನು ಅನುಸರಿಸುವುದು, ನೈತಿಕತೆ ಮತ್ತು ಆಧ್ಯಾತ್ಮಿಕ ಪ್ರಗತಿಯನ್ನು ಸೂಚಿಸುತ್ತದೆ. ಈ ಸಾಲಿನಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಜೀವನವು ಅವನ ಹಿಂದಿನ ಜನ್ಮಗಳ ಕರ್ಮಗಳಿಂದ ಬಂದಿದೆ ಎಂದು ಮಂಕುತಿಮ್ಮ ಹೇಳುತ್ತಾರೆ. ನಾವು ಈ ಜನ್ಮದಲ್ಲಿ ಎದುರಿಸುವ ಎಲ್ಲ ಸುಖದುಃಖಗಳು ನಮ್ಮ ಹಿಂದಿನ ಕರ್ಮಗಳ ಪರಿಣಾಮವಾಗಿರುತ್ತವೆ. ನಿರ್ಮಮದ ನಿರ್ಮಲೋತ್ಸಾಹದ ನೀನಾಚರಿಸೆ ಬ್ರಹ್ಮ ಸಾಮೀಪ್ಯವೆಲೋ. ನಿರ್ಮಮ ಎಂದರೆ ಮೋಹ, ಮಾನ, ದ್ವೇಷ ಇಂತಹ ಭಾವನೆಗಳನ್ನು ಬಿಟ್ಟು ಬಿಡುವುದು. ನಿರ್ಮಲೋತ್ಸಾಹ ಎಂದರೆ ಶುದ್ಧವಾದ ಮತ್ತು ಅನುಮಾನವಿಲ್ಲದ ಉತ್ಸಾಹ. ಈ ಪಂಕ್ತಿಯಲ್ಲಿ ಮಂಕುತಿಮ್ಮನವರು ನಾವು ನಮ್ಮ ಕರ್ಮಗಳನ್ನು ಬದಲಾಯಿಸಲು ಸಾಧ್ಯವಿಲ್ಲದಿದ್ದರೂ ನಾವು ನಮ್ಮ ಮನಸ್ಸನ್ನು ಶಾಂತವಾಗಿಟ್ಟುಕೊಂಡು ನಿಸ್ವಾರ್ಥವಾಗಿ ಕೆಲಸ ಮಾಡಬೇಕು ಎಂದು ಹೇಳುತ್ತಾರೆ. ಇದರಿಂದ ನಾವು ಬ್ರಹ್ಮನಿಗೆ ಹತ್ತಿರವಾಗಬಹುದು. ಇದು ಪರಮಾತ್ಮನೊಂದಿಗೆ ಐಕ್ಯವಾಗುವುದನ್ನು ಸೂಚಿಸುತ್ತದೆ. ಈ ಕಗ್ಗದ ಮೂಲಕ ಮಂಕುತಿಮ್ಮನವರು ನಮಗೆ ಹೇಳುವ ಮುಖ್ಯ ಸಂದೇಶವೆಂದರೆ, ನಾವು ನಮ್ಮ ಹಿಂದಿನ ಕರ್ಮಗಳ ಬಗ್ಗೆ ಚಿಂತಿಸುವ ಬದಲು ವರ್ತಮಾನದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು. ನಾವು ನಿಸ್ವಾರ್ಥವಾಗಿ ಕೆಲಸ ಮಾಡಿದರೆ ನಮಗೆ ಸುಖ ಮತ್ತು ಶಾಂತಿ ಸಿಗುತ್ತದೆ. ಸರಳವಾಗಿ ಹೇಳುವುದಾದರೆ, ನಮ್ಮ ಹಿಂದಿನ ಕೆಟ್ಟ ಕೆಲಸಗಳಿಂದ ನಾವು ಬಳಲುತ್ತಿದ್ದರೂ ಸಹ ನಾವು ಒಳ್ಳೆಯ ಕೆಲಸಗಳನ್ನು ಮಾಡುವುದನ್ನು ಮುಂದುವರಿಸಿದರೆ, ಮೋಹ, ಮಾನ, ದ್ವೇಷ ಇಂತಹ ಭಾವನೆಗಳನ್ನು ಬಿಟ್ಟು ಬಿಟ್ಟರೆ ನಾವು ಪರಮಾತ್ಮನನ್ನು ಸೇರಬಹುದು. ಮಂಕುತಿಮ್ಮನ ಈ ಕಗ್ಗವು ಜೀವನದ ಬಗ್ಗೆ ಆಳವಾದ ಅರಿವನ್ನು ನೀಡುತ್ತದೆ. ನಮ್ಮ ಜೀವನದ ಸಂದರ್ಭಗಳು ನಮ್ಮ ಆಧ್ಯಾತ್ಮಿಕ ಪ್ರಗತಿಯನ್ನು ನಿರ್ಧರಿಸುವುದಿಲ್ಲ.
ನಾವು ನಮ್ಮ ಮನಸ್ಸನ್ನು ಶುದ್ಧವಾಗಿಟ್ಟುಕೊಂಡರೆ ಯಾವುದೇ ಸಂದರ್ಭದಲ್ಲಿಯೂ ನಾವು ಬ್ರಹ್ಮನನ್ನು ಸೇರಬಹುದು. ಈ ಕಗ್ಗವು ನಮಗೆ ಕಲಿಸುವ ಮುಖ್ಯ ಪಾಠವೆಂದರೆ, ನಾವು ನಮ್ಮ ಕರ್ತವ್ಯಗಳನ್ನು ಬದಲಾಯಿಸಲು ಸಾಧ್ಯವಿಲ್ಲದಿದ್ದರೂ ನಾವು ನಮ್ಮ ವರ್ತಮಾನದ ಕ್ರಿಯೆಗಳ ಮೂಲಕ ನಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಬಹುದು.